ಈಗಾಗಲೇ ಕಳಪೆ ಕಟ್ಟಡ, ಎಲ್ಲ ಕಡೆ ಬಿರುಕುಗಳ ಆರ್ಭಟ. ಬಿರುಕಿನ ಕಟ್ಟಡದ ಮೇಲೆಯೇ ಬರೋಬ್ಬರಿ ಹದಿನೈದು ಚದರದ ಕಟ್ಟಡ, ಎಪ್ಪತ್ತೈದು ಎಚ್ ಟನ್ ಭಾರ ಹೊರುವ ಕಳಪೆ ಕಟ್ಟಡ ಕುಸಿಯುವ ಆತಂಕ. ಒಂದು ವೇಳೆ ಕಟ್ಟಡ ಕುಸಿದು ಪ್ರಾಣಹಾನಿಯಾದರೆ ಯಾರು ಹೊಣೆ? ಕ್ಷೇತ್ರದ ಶಾಸಕರದ್ದೋ, ಜಿಲ್ಲೆಯ ಡಿ ಸಿಯವರದ್ದೋ, ಇಲ್ಲ ಸಿಯವರದ್ದೋ, ಎ ಸಿಯವರದ್ದೋ, ಇವರದ್ದೋ, ಇಲ್ಲ ಚುನಾಯಿತ ಪ್ರತಿನಿಧಿಗಳದ್ದೋ? ಭಗವಂತನೇ ಬಲ್ಲ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ವಿರೂಪಾಕ್ಷಪುರ ಗ್ರಾಮ ಪಂಚಾಯಿತಿಯ ನಿರ್ಮಾಣ ಹಂತದ ಕಟ್ಟಡ ಕಳಪೆ ಅನಾವರಣಗೊಂಡಿದೆ. ಹತ್ತು ವರ್ಷದ ಹಿಂದೆ ನಿರ್ಮಾಣವಾದ ಗ್ರಾಮ ಪಂಚಾಯಿತಿ ಕಟ್ಟಡ ಕಣ್ಣೆದುರಿಗೆ ಬಿರುಕುಗಳಿದ್ದರೂ ಅದೇ ಕಟ್ಟಡದ ಮೇಲೆ ಹದಿನೈದು ಚದರದ ಹೊಸ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವವರ ದುಸ್ಸಾಹಸದ ಮೆಚ್ಚಲೇಬೇಕು. ಸರ್ಕಾರದ ನೀತಿ ನಿಯಮಾನುಸಾರ ಒಂದರ ಮೇಲೊಂದು ಕಟ್ಟಡಗಳನ್ನು ನಿರ್ಮಾಣ ಬೇಕಾದರೆ, ಅದರಲ್ಲೂ ಹಳೆಯ ಕಟ್ಟಡದ ಮೇಲೆ ಹೊಸ ಕಟ್ಟಡ ನಿರ್ಮಾಣವಾಗಬೇಕಾದ್ರೆ ಆಯಾ ಸ್ಥಳೀಯ ಪಿ ಡಬ್ಲ್ಯೂ ಡಿ ಇಲಾಖೆ ಅನುಮತಿ ನೀಡಬೇಕು. ಇಲ್ಲಿ ಯಾವುದೇ ಅನುಮತಿ ಬಿಲ್ಕುಲ್ ಇಲ್ಲ. ನಿರ್ಮಾಣವಾಗುತ್ತಿರುವ ಕಟ್ಟಡ ಯಾವ ಯೋಜನೆಯದ್ದು, ಅದರ ಅಂದಾಜು ಮೊತ್ತ ಯಾರಿಗೂ ಗೊತ್ತೇ ಇಲ್ಲ. ಕೆಳಗಿನ ಪಿಲ್ಲರ್ಗಳೇ ಸ್ವಲ್ಪ ಮಟ್ಟಿಗೆ ಆಧಾರವಂತೆ ಇವರಿಗೆ. ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡುತ್ತಿರುವ ಗ್ರಾಮ ಪಂಚಾಯತ್ ಅಧಿಕಾರಿ ಸುಧೀಂದ್ರರವರು ಒಬ್ಬ ಜವಾಬ್ದಾರಿ ಹೊತ್ತ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಎಂಬುದು ವಾಸ್ತವ ಎಂದು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಹೇಶ್ ಗೌಡ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಗೆ ನಿರ್ಮಾಣ ಹಂತದ ಕಟ್ಟಡದ ಅವ್ಯವಸ್ಥೆ ಬಗ್ಗೆ ಹೇಳುತ್ತಾರೆ ನೋಡಿ.
ಈಗ ಇದು ನಮ್ಮ ವಿರೂಪಾಕ್ಷಪುರ ಗ್ರಾಮ ಪಂಚಾಯತಿ ಕಟ್ಟಡ. ಈ ಕಟ್ಟಡ ಈಗಾಗಲೇ ಸಾಕಷ್ಟು ಹಳೆಯದಾಗಿದ್ದು ಮತ್ತೆ ಕಾಮಗಾರಿನೂ ಕೂಡ ಅಷ್ಟೊಂದು ಒಳ್ಳೆ ರೀತಿಲಿ ಆಗಿರೋ ರೀತಿಲಿ ಇಲ್ಲ, ಕಳಪೆ ಕಾಮಗಾರಿಯಿಂದ ಕೂಡಿದೆ. ಈ ಕಟ್ಟಡನೇ ತಾವೆಲ್ಲ ತಾವು ಕೂಡ ಇವಾಗ ನೋಡ್ದಂಗೆ ಎಲ್ಲ ಭಾಗದಲ್ಲೂ ಕೂಡ ಬಿರುಕು ಬಿಟ್ಕೊಂಡಿದೆ, ಬಿರುಕು ಬಿಟ್ಕೊಂಡಿದೆ, ಶಿಥಿಲಗೊಂಡಿದೆ. ಕಟ್ಟಡದ ಗ್ಯಾರಂಟಿ ಇಲ್ಲ. ಮತ್ತೆ ಈ ಕಟ್ಟಡದ ಮೇಲೆ ಇಷ್ಟು ವೆಯ್ಟೇಜು ಇನ್ನೂ ಒಂದು ಕಟ್ಟಡ, ಇನ್ನೂ ಒಂದು ಮಹಡಿನ ಕಟ್ಟಡ ಮಾಡಿದ್ರೆ ಇದರಿಂದ ಅನಾಹುತ ಆಗುತ್ತಾ ಇಲ್ಲ, ಅದಕ್ಕೆ ಆ ತಡ್ಕೊಳ್ಳುವಂಥ ಶಕ್ತಿ ಇದೆಯಾ ಅನ್ನುವಂಥದ್ರ ಬಗ್ಗೆ ಇವ್ರು ಯಾವುದೇ ಸರ್ಟಿಫಿಕೇಟ್ನ ಪಡ್ಕೊಂಡಿಲ್ಲ. ಮತ್ತೆ ಈ ಕಟ್ಟಡ ನೋಡಿದಾಗ ಸಾಕಷ್ಟು ಬಿರುಕು ಬಿಟ್ಟಿರೋದು ಕಾಣಿಸ್ತಾ ಇದೆ. ಇದ್ರ ಮೇಲೆ ಕಟ್ಟಡವನ್ನ ಕಟ್ತಾ ಇದ್ದಾರೆ. ಮತ್ತೆ ಈ ಕಟ್ಟಡ ಕಟ್ತಾ ಇರೋ ಗುತ್ತಿಗೆದಾರ ಯಾರು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತೆ ಕಟ್ಟಡ ಕಟ್ತಾ ಇರೋದ್ರ ಬಗ್ಗೆ ಇಲ್ಲಿ ಯಾವುದೇ ಬೋರ್ಡ್ನ ಜನರಿಗೆ, ಸಾರ್ವಜನಿಕರು ಕಾಣುವಂಗೆ ಅಳವಡಿಸಿಲ್ಲ. ಮತ್ತೆ ಈ ಕಟ್ಟಡಕ್ಕೆ ಹಾಕಿರ್ತಕ್ಕಂಥ ಇಟ್ಟಿಗೆಗಳು ಇವೆಲ್ಲ ಏನಿದ್ದವೋ ಇವು ಯಾವ ಕ್ಯೂರಿಂಗ್ ಆಗಿರ್ತಕ್ಕಂಥದ್ದಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ಕಟ್ಟಡ ಕಾಮಗಾರಿ ಕಳಪೆಯಿಂದ ಕೂಡ ಐತೆ. ಮತ್ತೆ ಕೆಳಗಿರ್ತಕ್ಕಂಥ ಕಟ್ಟಡ ಆ ಮೇಲ್ಭಾಗದಲ್ಲಿ ಬೀಳ್ತಕ್ಕಂಥ ಭಾರವನ್ನ ತಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಒಂದ್ ವೇಳೆ ಏನಾದ್ರೂ ಈ ಕಟ್ಟಡ, ಈಗ ನಾವು ಸದಸ್ಯರುಗಳು ಬರ್ತೀವಿ, ಜನಸಾಮಾನ್ಯರು ಬರ್ತಾರೆ, ರೈತರು ಬರ್ತಾರೆ, ಇಂಥ ಒಂದು ಕಟ್ಟಡದಲ್ಲಿ ಏನಾದ್ರೂ ನಾಳೆ ಅನಾಹುತ ಸಂಭವನೆ ಯಾರು ಹೊಣೆ ಇದಕ್ಕೆ?
ಹಾಗಾಗಿ ನಾನು ಸಂಬಂಧಪಟ್ಟ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತು ಇ ಒ ಇರ್ಬೋದು, ಸಿ ಒ ಇರ್ಬೋದು, ಇವರಿಗೆ ನಾನು ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಗಮನ ಸೆಳೆಯೋದೇನೆಂದರೆ, ಈ ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಧ್ಯಕ್ಷರಿಗೆ ಈ ವಿಚಾರವಾಗಿ ನಾವೆಷ್ಟೇ ಹೇಳಿದ್ರು ಕೂಡ ಅವ್ರು ಯಾವುದನ್ನು ಕೂಡ ಗಮನಕ್ಕೆ ಹಾಕ್ಕೊಳ್ದೇನೆ ಕಟ್ಟಡವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೂಡಲೇ ಮತ್ತೆ ನಾನು ಶಾಸಕರಿಗೂ ಕೂಡ ಮನವಿ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಇತ್ತ ಕಡೆ ಪಂಚಾಯಿತಿ ಕಡೆ ಒಂದ್ಸಲಿ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ ಈ ಒಂದು ವೇಳೆ ಈ ಚನ್ನಪಟ್ಟಣ ತಾಲೂಕಿನ ಅಲ್ಲಿ ಏನಾದರೂ ಒಂದು ದುರ್ಘಟನೆ ನಡೆದ್ರೆ ಅದರ ಅಪಕೀರ್ತಿನೂ ಕೂಡ ಅವ್ರಿಗೂ ಸಹ ಬರುತ್ತೆ. ಹಾಗಾಗಿ ಈ ಎಲ್ಲರ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಒಂದು ಒಳ್ಳೆ ಕಟ್ಟಡ ಆಗಬೇಕು ನಮ್ಮ ಪಂಚಾಯಿತಿಗೆ. ಹಾಗಾಗಿ ಈ ಥರ ಕಳಪೆ ಕಾಮಗಾರಿ ಮಾಡೋದು ಒಳ್ಳೇದಲ್ಲ. ಹಾಗಾಗಿ ನಾನು ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೊಂಡು ಈ ಕಟ್ಟಡದ ಬಗ್ಗೆ ವರದಿ ತರಿಸ್ಕೊಂಡು ಮುಂದೆ ಆಗುವಂಥ ಅನಾಹುತನ ತಪ್ಪಿಸಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ತಾವು ಗ್ರಾಮ ಪಂಚಾಯತಿ.
ನೋಡಿ, ಇದು ನಿರಂತರವಾಗಿ ಈ ಥರದ ವಿಚಾರದ ಬಗ್ಗೆ ನಾನು ಸಾಕಷ್ಟು ದೂರುಗಳನ್ನ ಕೊಟ್ಟಿದ್ದೀನಿ. ಆದರೂ ಕೂಡ ಅಧಿಕಾರಿಗಳು ಆ ದೂರುಗಳನ್ನ ಕಡೆಗಣಿಸ್ತಾ ಇದ್ದಾರೆ, ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಹೇಳ್ಬೋದು. ನಮಗೆ ಈ ಕಟ್ಟಡದ ಬಗ್ಗೆ ಮಾಹಿತಿನೇ ಇಲ್ಲ. ಟೆಂಡರ್ ಕರಿಬೇಕಾದಂಥ ಒಂದು ಪ್ರೋಸೆಸ್ ಇದು. ಯಾವ ಇಲಾಖೆಯಿಂದ ಈ ಒಂದು ಕಟ್ಟಡಕ್ಕೆ ಅನುದಾನ ಬಿಡುಗಡೆಯಾಗಿದೆ, ಯಾರು ಗುತ್ತಿಗೆದಾರ, ಆಮೇಲೆ ನಮ್ಮ ಪಂಚಾಯತಲ್ಲೂ ಸಹ ಮೀಟಿಂಗ್ಗಳಲ್ಲಿ ಈ ವಿಚಾರಗಳನ್ನ ಮಡಗಬೇಕು. ಮೀಟಿಂಗ್ಗಳು ಸತತವಾಗಿ ಮೂರು ತಿಂಗಳಿಂದ ಯಾವುದೇ ರೀತಿಯಾದಂಥ ಸಭೆಗಳು ನಡೆದಿಲ್ಲ, ಮತ್ತೆ ಯಾವ ಸಭೆಯಲ್ಲೂ ಕೂಡ ಮಡಗಲಿಲ್ಲ. ಮತ್ತೆ ಸಭೆಯಲ್ಲಿ ನಮ್ಮ ಗಮನಕ್ಕೆ ಬರದೇನೆ ಈ ಕಟ್ಟಡ ಆಗ್ತಾ ಇರೋದ್ರಿಂದ ನಾವು ಇದು ಏನು ಈ ರೀತಿ ಆಗ್ತಾ ಇದೆ ಅಂತ ನೋಡಿದಾಗ, ಮತ್ತೆ ಇಲ್ಲಿ ನಾವು ಈ ಕಟ್ಟಡ ಎಲ್ಲ ನೋಡಿದಾಗ ಏನೋ ಮುಂದೆ ಈ ತರ ತೊಂದರೆ ಆಗ್ತದೆ, ಮತ್ತೆ ಇಲ್ಲಿ ಏನೋ ಗೋಲ್ಮಾಲ್ ನಡೀತಾ ಇದೆ ಅಂತ ಹೇಳಿ ನಾವು ಈ ಕಟ್ಟಡದ ಬಗ್ಗೆ ಸಾರ್ವಜನಿಕರಿಗೆ ಬೆಳಕು ಚೆಲ್ಲಬೇಕು ಮತ್ತು ಅಧಿಕಾರಿಗಳ ಗಮನಕ್ಕೆ ಬರಬೇಕು ಅಂತ ಹೇಳಿ ನಾವು ತಮಗೆ ಈ ವಿಚಾರನ ತಿಳಿಸ್ತಾ ಇದ್ದೀನಿ.